ಸುಖಸ್ಯ ಮೂಲಂ ಧರ್ಮ. ಅದು ಎಷ್ಟು ಸಲ ಹೇಳಿದರೂ ಸಾಕಾಗಲಿಕ್ಕಿಲ್ಲ. ನಾವು ನೀವುಗಳೆಲ್ಲ ಇಲ್ಲಿ ಸೇರಿದ್ದು ಯಾಕೆ? ಸುಖವನ್ನು, ಆನಂದವನ್ನು ಅನುಭವಿಸ್ಬೇಕಂತೆ ಅಲ್ವಾ? ಇಲ್ಲಿ 42 ದಿವಸ ಈ ಮಳೆಗಾಲದಲ್ಲಿ ಕೂಡ ಇದೇ ಥರ ಬರ್ತಾ ಹೋಗ್ತಾ ಇದ್ರಿ. ಇದರ ಪರಮ ಲಕ್ಷ್ಯ ಸುಖಸ್ಯ ಮೂಲಂ ಧರ್ಮ. ಈಗ ನಮ್ಮ ಶಿಷ್ಯ ಹೇಳಿದರು ಭರತ್ ಶೆಟ್ಟಿ, ಶಯನಿ ಏಕಾದಶಿ ಎಂದು ಭಗವಂತ ಸಮಾಧಿಗೆ ಹೋಗ್ತಾನೆ. ಆವಾಗ ನಾವು ಕೂಡ, ನೀವು ಸಂಸಾರಸ್ಥರಿಗೆ ಕೂಡ ರಿಸ್ಟ್ರಿಕ್ಷನ್ ಉಂಟು. ಆಹಾರದ ರಿಸ್ಟ್ರಿಕ್ಷನ್, ಬ್ರಹ್ಮಚರ್ಯವನ್ನು ಪಾಲಿಸುವುದು, ಹೆಂಡತಿ ಮಕ್ಕಳು ಇದ್ದರೂ ಕೂಡ ನೀವು ಸ್ವಲ್ಪ ರಿಸ್ಟ್ರಿಕ್ಷನ್ ಪಾಲಿಸಬೇಕು ಅಂತ ಶಾಸ್ತ್ರ ಉಲ್ಲೇಖ ಇದೆ. ಯಾವ ಯಾವ ಕಾಲದಲ್ಲಿ ಯಾವ ಯಾವ ಆಹಾರ ತಗೋಬೇಕು. 4 ತಿಂಗಳು ಚಾತುರ್ಮಾಸ ಮಾಡಿದ್ರೆ ಶಾಖ, ದಧಿ, ಕ್ಷೀರ, ದ್ವಿದಳ. 1 ತಿಂಗಳು ಶಾಖಾಹಾರ ಬಿಡಬೇಕು, ತರಕಾರಿ ತಿನ್ನಂಗಿಲ್ಲ. ಈಗ ನಾವು ಉಪ್ಪು ಹಾಕಿ ಊಟ ಆಡಬೇಕು. ಆಮೇಲೆ ಇನ್ನೊಂದು ತಿಂಗಳು ಶಾಖ, ದಧಿ, ಮೊಸರು ಮಜ್ಜಿಗೆ ಇಲ್ಲ. ಇನ್ನೊಂದು ತಿಂಗಳು ಕ್ಷೀರ, ಹಾಲಿದ್ದಿಲ್ಲ. ಚಹಾ ಕುಡಿಬೇಕಾದ್ರೆ ಯಾವುದೋ ತೆಂಗಿನಕಾಯಿ ಹಾಲನ್ನು ತೆಗೆದು ಕುಡಿಬೇಕು. ಇನ್ನೊಂದು ತಿಂಗಳು ಧಾನ್ಯಗಳನ್ನೇ ಮುಟ್ಲಿಕ್ಕಿಲ್ಲ. ನೋಡಿ, ಈಗ ನಮ್ಮ ಒಂದು ತಿಂಗಳಂದರೆ ಈಗ 42ರಿಂದ 10-11 ದಿವಸ ಯಾವುದೇ ತರಕಾರಿ ಮುಟ್ಲಿಕ್ಕಿಲ್ಲ. ಬರೀ ನಮ್ಮ ಶಿಷ್ಯರು ಏನಾದರೂ ಚಟ್ನಿ ಮತ್ತು ಗಂಜಿ ಕೊಡ್ತಾರೆ. ಹಾಗೆ ಯಾಕೆ ಅಂದರೆ ಈ ಶರೀರಕ್ಕೆ ಆಧ್ಯಾತ್ಮಿಕತೆ ಬರಬೇಕಾದ್ರೆ ಅಥವಾ ಧಾರ್ಮಿಕತೆ ಅಥವಾ ಭಗವದ್ಭಕ್ತಿ ಪ್ರಾಪ್ತಿ ಆಗಬೇಕಾದ್ರೆ ಶಾಂಡಿಲ್ಯ ಇರ್ಬೋದು, ನಾರದರು ಇರ್ಬೋದು, ಅವರ ಭಕ್ತಿ ಸೂತ್ರದ ಹೇಳ್ತಾರೆ ಅದಾಗಬೇಕಂತೆ. ಪಾತ್ರೆ ಮಾಡಬೇಕಾದ್ರೆ ಮಣ್ಣು ಹದ ಆಗಬೇಕಲ್ವ? ಅದೇ ಥರ ನಮ್ಮ ಮನೋಭೂಮಿಕೆ, ಮನೋವೇದಿಕೆ ಭಗವದ್ಭಕ್ತಿಯನ್ನು, ಭಗವತ್ ಪ್ರಾಪ್ತಿಯನ್ನು ಮಾಡಬೇಕಾದ್ರೆ ಮನೋಭೂಮಿಕೆ ತಯಾರಾಗಬೇಕಂತೆ. ವೈರಾಗ್ಯಗಳು, ವಿವೇಕಗಳು ಜಾಗೃತಿ ಆದಾಗ ತನ್ನಿಂತಾನೇ ಭಗವತ್ ಪ್ರಾಪ್ತಿ ಆಗ್ತದೆ. ಭಗವತ್ ಪ್ರಾಪ್ತಿಗಾಗಿ ನಮಗೆ ಭಕ್ತಿ, ಜ್ಞಾನ, ವೈರಾಗ್ಯ. ನಾನು ನಿನ್ನೆ ಎಲ್ಲ ಮೊನ್ನೆ ಅದ್ರ ಬಗ್ಗೆ, ಅದು ಶ್ರೀಮದ್ ಭಾಗವತದ ಪ್ರಥಮ ಅಧ್ಯಾಯದಲ್ಲಿ ಬರ್ತದೆ. ಭಕ್ತಿ, ಅವಳ ಮಕ್ಕಳಾದಂಥ ಜ್ಞಾನ ವೈರಾಗ್ಯರು, ಮೋಕ್ಷ, ಇದೆಲ್ಲ ನಮಗೆ ಗಳಿಸಬೇಕಾದ್ರೆ ನಮ್ಮಲ್ಲಿ ವಿವೇಕ ಜಾಗೃತಿ ಆಗಬೇಕು. ಸ್ವಾಧ್ಯಾಯದ ಮುಖಾಂತರ ಅಥವಾ ಗುರುವಿನ ಮೂಲಕ. ದುರ್ಲಭಂ ತ್ರಯಮೇ ವೈತದ್ದೈವ ಅನುಗ್ರಹ ಹೇತುಕಂ ಅಂತ ಇರಲಿ. ಮನುಷ್ಯನಿಗೆ ಮೂರು ದುರ್ಲಭ ಅಂತೆ, ಮನುಷ್ಯನಾಗಿ ಹುಟ್ಟೋದು. ನಮಗೆ ಇದ್ರ ಬಗ್ಗೆ ಪರಿಕಲ್ಪನೆ ಇದೆ. 84 ಲಕ್ಷ ಜನ್ಮರಾಶಿಗಳಲ್ಲಿ ಅಂಡಜ, ಉದ್ವಿಜ, ಸ್ವೇದಜ, ಜರಾಯುಜ ಎಂಬ 4 ಹಂತಗಳಲ್ಲಿ ಮೆಟಮಾರ್ಫಸಿಸ್, ಅದು ಡಾಕ್ಟ್ರಿಗೆ ಗೊತ್ತಾಗ್ತದೆ. ಈ ಕಪ್ಪೆ ಆಗಬೇಕಾದ್ರೆ ಲಾರ್ವ ಇದ್ದು ಬಾಲ ಬಿದ್ದು ಕಪ್ಪೆ ಆಗೋದು. This is called as metamorphosis ಅಂತ ಹೇಳಿದ್ರು, ರೂಪಾಂತರ ಪರಿವರ್ತನೆ ಅಂತೆ. ಹಾಗೆ ನಮ್ಮ ಬದುಕಿನಲ್ಲಿ ಕೂಡ ಅಂಡಜ, ಉದ್ವಿಜ, ಸ್ವೇದಜ, ಜರಾಯುಜ ಅಂತೆ. ಪಕ್ಷಿಯಾಗಿ ಮೊಟ್ಟೆಯಿಂದ ಹುಟ್ಟಿ ಬಂದಿರ್ಬೋದು ನಾವು ಯಾವುದೋ ಜನ್ಮದಲ್ಲಿ, ಆಮೇಲೆ ಹುಲ್ಲಿನ ರೂಪದಿಂದ ಹುಟ್ಟಿ ಬಂದಿರ್ಬೋದು, ಬೆವರಿನ ರೂಪಂತ ಆಗತಕ್ಕಂಥ ಕೀಟದ ರೂಪದಿಂದ ಬಂದಿರ್ಬೋದು, ಕಟ್ಟ ಕಡೆಗೆ ತಾಯಿಯ ಹೊಟ್ಟೆಯಲ್ಲಿ ಜರಾಯು ಎಂಬ ಚೀಲದಿಂದ ಹುಟ್ಟಿ ಬರ್ತೇವಂತೆ. ಬಂದ ಮೇಲೆ ಅಲ್ಟಿಮೇಟ್ ಗೋಲ್ ಇದೆ ಅಲ್ಲ, ಪರಮಲಕ್ಷ್ಯ ಏನೆಂದರೆ ಅದು ಮೋಹದ ಕ್ಷಯ, ಮೋಕ್ಷ, ಭಗವತ್ ಪ್ರಾಪ್ತಿ ಅಂತ ಹೇಳ್ತೇವೆ. ಮೋಹದ ಕ್ಷಯವನ್ನು ಮಾಡುವುದು ಹೇಗೆ? ಅದಕ್ಕೆ ಶಂಕರಾಚಾರ್ಯ ಹೇಳ್ತಾರೆ, ಸತ್ಸಂಗತ್ವೇ ನಿಸ್ಸಂಗತ್ವಂ, ನಿಸ್ಸಂಗತ್ವೇ ನಿರ್ಮೋಹತ್ವಂ, ನಿರ್ಮೋಹತ್ವೇ ನಿಶ್ಚಲತ್ವಂ, ನಿಶ್ಚಲತ್ವೇ ಜೀವನ್ಮುಕ್ತಿ ಅಂತೆ.
ಸಸ್ತಿನ ಸಂಘ ಮಾಡಬೇಕಂದ್ರೆ ಸ್ವಾಧ್ಯಾಯ ಇರ್ಬೋದು, ಪ್ರವಚನ ಕೇಳದೇ ಇರ್ಬೋದು, ಭಜನೆ ಇರ್ಬೋದು. ಇಲ್ಲಿ ನಿರಂತರ ಭಜನೆ ಆಗ್ತಾ ಇದೆ. ಒಂದು 9 ಗಂಟೆಯಿಂದ 11 ಗಂಟೆವರೆಗೆ, 11:30 ಭಜನೆ ಆಗ್ತದೆ. ಅದು ಒಂದು ಸತ್ಸಂಗ. ಕೇಳ್ತಾ ಇರುವಾಗ ಮನಸ್ಸು ಅದನ್ನು ಗ್ರಹಿಸ್ತದೆ, ಅದನ್ನು ಸ್ವೀಕಾರ ಮಾಡ್ತದೆ. ತತ್ಕಾಲಕ್ಕೆ ಅಲ್ಲಿ ನಿಮ್ಮಲ್ಲಿ ಅಂಟಿದಂಥ ಡಸ್ಟ್ ಎಲ್ಲ ಇರೇಸ್ ಆಗ್ತದೆ. ಭಗವತ್ ಪ್ರಾಪ್ತಿಗೆ ನಮ್ಮ ಬ್ರೈನ್ನಲ್ಲಿರುವಂಥ ಪದರಗಳುಂಟಲ್ಲ, ಅದನ್ನು ಅನ್ನಮಯ, ಪ್ರಾಣಮಯ, ಮನೋಮಯ, ವಿಜ್ಞಾನಮಯ, ಆನಂದಮಯ ಕೋಶ ಅಂತ ಹೇಳಿದೆ. ಈಗ ಇಲ್ಲಿ ನಮ್ಮ ಎದುರು ಕೂತವರು ಭಾಳ ಬುದ್ಧಿಜೀವಿಗಳೇ ಇದ್ದಾರೆ, ನಮ್ಮ ಜ್ಞಾನಿಗಳು ಅಂತ ಹೇಳ್ಬೋದು. ಭರತ್ ಶೆಟ್ಟಿ, ವಿಕಾಸ್ ಅಥವಾ ಅನೇಕ ಜನ ಇದ್ದೀರಿ. ನಮಗೆ ಯಾಕೆ ಧ್ಯಾನ ಆಗ್ತಾ ಇಲ್ಲ? ನಾವು ಅರ್ಧ ಗಂಟೆ ಕೂರ್ತೇವೆ, 1 ಗಂಟೆ ಕೂರ್ತೇವೆ. ಇಲ್ಲ ಸ್ವಾಮಿ, ಧ್ಯಾನ ಮಾಡುವಾಗ ಹೆಂಡತಿ ಬರ್ತಾಳೆ, ಮಕ್ಕಳು ಬರ್ತಾರೆ, ಅತ್ತೆ ಬರ್ತಾರೆ, ಮಾವು ಬರ್ತಾರೆ, ಅವ್ರದ್ದು ಗಲಾಟೆಯೇ ನಮ್ಮ ಬ್ರೈನ್ನಲ್ಲಿ ಬರ್ತದೆ. ಅದು ಬರಬೇಕು, ಏನು ತಪ್ಪಲ್ಲ. ಒಂದು ವಿಚಾರಗಳಲ್ಲಿ ಒಂದು ಗ್ಲಾಸ್ನಲ್ಲಿ ನಿಮಗೆ ನೀರಿರುವಾಗ ಇನ್ನೊಂದು ಗ್ಲಾಸ್ನಲ್ಲಿ ಅದಕ್ಕೆ ನಾವು ಟಿಲ್ಟ್ ಮಾಡಿದಾಗ ಇದು ಟಿಲ್ಟ್ ಆಗ್ತದೆ, ಅಲ್ಲಾಡ್ತದೆ, ಮತ್ತು ಫ್ಲೋ ಆಗ್ತದೆ. ಹಾಗೆ ಒಂದು ವಿಚಾರ ನಿಮ್ಮ ಮನಸ್ಸಿನಲ್ಲಿರುವಾಗ ಇನ್ನೊಂದು ವಿಚಾರನ ಕಳಿಸಾಗ ಅಲ್ಲಿ ಸ್ವಲ್ಪ ಕಾಂಟ್ರಡಿಕ್ಷನ್ ಆಗ್ತದೆ, ಸ್ವಲ್ಪ ಅಂದರೆ ಅದು ಬರಲಿಕ್ಕೆ ಶುರು ಆಗ್ತದೆ, ಹೊರಗೆ ಹೋಗಲಿಕ್ಕೆ ಪ್ರಯತ್ನಿಸ್ತದೆ. ಬ್ರೈನ್ನಲ್ಲಿ ಆಲ್ರೆಡಿ ಇರ್ತಕ್ಕಂಥ ವಿಚಾರಗಳು ಇನ್ನೊಂದು ವಿಚಾರ, ಓಂ ನಮಃ ಶಿವಾಯ ಅಥವಾ ಶ್ರೀರಾಮ್ ಜೈರಾಮ್ ಮಂತ್ರ ಅದರ ಒಳಗೆ ಕಳಿಸಿದಾಗ ಅದು ಟಿಲ್ಟ್ ಆಗಿ ಅಲ್ಲಿರುವಂಥ ನಿಮ್ಮ ಯಾವುದು ವಿಚಾರಗಳು, ಬೇಡದ ವಿಚಾರ ಆಲ್ರೆಡಿ ಅಂಟಿದ್ದು ಹೊರಗೆ ಹೋಗ್ತಂತೆ. ಅದೇನು ದೋಷ ಇಲ್ಲ. ಎಷ್ಟೋ ಜನ ಹೇಳಿಕೊಂಡು ಸ್ವಾಮಿ ಧ್ಯಾನ ಮಾಡಲಿಕ್ಕೆ ಆಗೋದಿಲ್ಲ, ಬಂದು ಧ್ಯಾನ ಕೂತ ಕೂಡಲೇ ಅಲ್ಲಿ ಮನೆಯಲ್ಲಿ ಏನು ಹೆಂಡತಿ ಗಲಾಟೆ ಮಾಡೋದು ಕಾಣ್ತದೆ, ಮಕ್ಕಳು ಗಲಾಟೆ ಮಾಡೋದು ಕಾಣ್ತದೆ, ಮಾವಂದಿರು ಅತ್ತೆ ಗಲಾಟೆ ಮಾಡೋದು ಕಾಣ್ತದೆ. ಅದು ಏನು ತೊಂದರೆ ಇಲ್ಲ. ಕ್ರಮೇಣ ಈ ಮನಸ್ಸಿನಲ್ಲಿ ಅಂಟಿದಂಥ ವಿಚಾರ ಉಂಟಲ್ವಾ, ಹೊರಗೆ ಹೋಗಿ ಹೋಗಿ ಬುತ್ತಿ ಶುದ್ಧ ಆಗ್ತದೆ. ಆ ಥರ ನಾವು ಧ್ಯಾನ ಮಾಡಿದಾಗ ಈ ಸಮುದ್ರದಲ್ಲಿ ಹೇಗೆ ನೋಡಿ ಹೈ ಟೈಡ್ ಲೋ ಟೈಡ್ ಆಗ್ತದೆ, ಅಬ್ಬರದ ಅಲೆಗಳು ಬರ್ತದೆ. ನಮ್ಮ ಮನಸ್ಸಿನಲ್ಲಿರುವಂಥ ಈ ಅಲೆಗಳನ್ನು ವಿಜ್ಞಾನಿಗಳು, ಸ್ಪಿರಿಚುವಲ್ ಸೈಂಟಿಸ್ಟ್ಗಳು ಅದನ್ನು ಮೆಜರ್ ಮಾಡಿದ್ದಾರೆ. ಅದನ್ನು alpha, beta, theta, delta, gamma stage ಅಂತ ಹೇಳಿದ್ದಾರೆ. ಮನುಷ್ಯನ ಬ್ರೈನ್ನಲ್ಲಿ ತುಂಬ ನೀವು ಗಲಾಟೆ ಮಾಡಿದಾಗ ಅಥವಾ ಏನಾದರೂ ತುಂಬ ಡಿಸ್ಟೆನ್ಸ್ ಇದ್ದಾಗ ಹೈ ಟೈಡ್ನಲ್ಲಿ ಇರ್ತದೆ ಮನಸ್ಸಿನ ಅಬ್ಬರ ಬ್ರೈನ್. ಆಗ ನಿಮ್ಮ ರೋಮ ನೆಟ್ಟಗಾಗ್ತದೆ, ಬೆವರ್ತದೆ, ಕಣ್ಣು ಕೆಂಪಾಗ್ತದೆ. ಆಗ ಇದು ಅಲ್ಪ ಸ್ಟೇಜಿನಲ್ಲಿದೆ ಅಂತ ಹೇಳ್ತದೆ. ಆಮೇಲೆ ಸುಮ್ಮನೆ ಸ್ವಲ್ಪ ಕೂತಿ ಸ್ವಲ್ಪ ಏನಾದರೂ ನಾಮ ಜಪ ಮಾಡಿ, ಅಲ್ಪಾದಿಂದ ಬೀಟಕ್ಕೋಯ್ತು, ಸ್ವಲ್ಪ ಡೌನ್ ಆಯಿತು ಆ ಸ್ಟೇಜ್, ಅದರ ಹಬ್ಬರದ ಫ್ರೀಕ್ವೆನ್ಸೀಸ್. ಬೀಟಾದಿಂದ ತೀಟಕ್ಕೆ ಹೋಯ್ತು, ಇನ್ನೊಂದು 12 ನಿಮಿಷ ಧ್ಯಾನ ತೀಟಾದಿಂದ ಡೆಲ್ಟಾಕ್ಕೆ ಹೋಯ್ತು, ಇನ್ನೊಂದು 12 ನಿಮಿಷ ಧ್ಯಾನ ಮಾಡಿದಾಗ, ಇನ್ನೊಂದು 12 ನಿಮಿಷ ಧ್ಯಾನ ಮಾಡುವಾಗ 48ರಿಂದ 60 ನಿಮಿಷ ನೀವು ಧ್ಯಾನ ಮಾಡ್ತಾ ಇರುವಾಗ ಆ ಮನಸ್ಸಿನ ಡೆಲ್ಟಾದಿಂದ ಗಾಮಾ ಸ್ಟೇಜಿಗೆ ಹೋಯ್ತು. ಅದನ್ನು ನಮ್ಮ ಭಾಷೆಯಲ್ಲಿ ಆನಂದಮಯ ಕೋಶ ಅಂತ ಹೇಳ್ತೇವೆ. ಆಗ ನಿಮ್ಮಲ್ಲಿ pineal and pituitary glands release ಮಾಡತಂಥ neuro hormones, that is medicine. ಅದನ್ನು ಡೊಪಮೈನ್, ಸೆರಟೋನ್, ಮೆಲಟೋನ್ ಅಂತ ಹೇಳ್ತೇವೆ ನಮ್ಮ ಇಂಗ್ಲೀಷ್ ಭಾಷೆಯಲ್ಲಿ. ನೀವು ಅದಕ್ಕೆ ಅಲ್ಲಿ ರಿಲೀಸ್ ಆಗದಿದ್ದರೆ ಡಾಕ್ಟರ್ ಹತ್ರ ಹೋಗ್ತೀರಿ, ಡಾಕ್ಟ್ರೇ ಬರೋಶೆಟ್ರೆ ನನಗೆ ನಿದ್ದೆ ಬರೋದಿಲ್ಲ, ಮನಸ್ಸಿಗೆ ನೆಮ್ಮದಿಲ್ಲ, ಏನೋ ಟ್ಯಾಬ್ಲೆಟ್, ಅದಕ್ಕೆ ಸಂಬಂಧಪಟ್ಟ ಅದರ ಕಂಟೆಂಟ್ಸ್ ಟ್ಯಾಬ್ಲೆಟ್ ಕೊಡ್ತಾರೆ. ಅದು ಎಲ್ಲವೂ ಇದೆ ನಮ್ಮ ಬ್ರೈನ್ನಲ್ಲಿ ರಿಲೀಸ್ ಮಾಡ್ತಕ್ಕಂಥ ಶಕ್ತಿ ನಮಗೆಲ್ಲರಿಗಿದೆ. ಆದರೆ ನಾವೆಲ್ಲ ಬಹಿರ್ಮುಖ ಆಗಿದ್ದೇವೆ. ಅಧಿಕಾರ, ಸಂಪತ್ತು, ಕೀರ್ತಿ, ಯೌವನ ಇದು ಶಾಶ್ವತ ಅಂತ ಅದರೊಟ್ಟಿಗಿದ್ದೇವೆ. ಅದನ್ನು ತೆಗಿಬೇಕು ಅಂತೆಲ್ಲ. ಈಗ ಭಗವದ್ಗೀತೆಯ ಒಂದು ವಿಚಾರವನ್ನು ತೆಗೆದುಕೊಂಡ, ಭಗವದ್ಗೀತೆಯಲ್ಲಿ ಭಗವಂತ ಹೇಳುವುದು ಅದನ್ನೇ, ನೀನು ರಾಜನಾಗಿರು, ಚಕ್ರವರ್ತಿಯಾಗಿರು, ಎಲ್ಲರ ಮಧ್ಯೆ ಇರು, ಒಳಗಿಂದ ನಾನಲ್ಲ ಎಂಬ ಒಂದು ಸಾಕ್ಷೀಭೂತವಾದ ಸ್ಥಿತಿ ನಿಮ್ಮಲ್ಲಿ ಇರಬೇಕು. ನೀನು 1000 ಕೋಟಿಯ ಧನಿಕನೇ ಆಗಿರು, ಹೆಂಡತಿ ಮಕ್ಕಳಿರು, ಸಂಪತ್ತು ಇರು, ಕೀರ್ತಿ ಇರು, ಯಾವುದೂ ದೋಷ ಇಲ್ಲ. ಅದಕ್ಕೊಂದು ಪಟ್ಟ ಒಂದು ಕತೆ ನೆನಪಾಗ್ತದೆ. ಅದೊಂದು ಸೂಫಿ ಸಂತನ ಕತೆ. ಒಬ್ಬ ಸೂಫಿ ಸಂತ 800 ವರ್ಷದ ಹಿಂದೆ ರಾಜ ಆಗಿದ್ದ. ಸಡನ್ ಅವನಿಗೆ ಧ್ಯಾನ ಪೂಜೆ ಎಲ್ಲ ಮಾಡ್ತಿದ್ದ, ಜ್ಞಾನೋದಯ ಆಯಿತು. ಜ್ಞಾನೋದಯ ಆದಮೇಲೆ ಯಾರು ಇಲ್ಲಿ ಕೂರ್ತಾರ? ಕೂರುವುದಿಲ್ಲ, ತಿರುಗಾಟದಲ್ಲೇ ಇರ್ತಾನೆ. ಅವನು ಹೇಳಿದ, ಅಧಿಕಾರವನ್ನು ಮಗನಿಗೆ ವಹಿಸಿದ. ಸೂಫಿ ಸಂತ ಹೊರಟ. ಹೊರಡುವಾಗ ಧರ್ಮ ಪ್ರಚಾರಕ್ಕೆ ಆನೆ ಕುದುರೆ ಒಂಟೆ ಎಲ್ಲ ಹೋದಲ್ಲಿ ಎಲ್ಲ ಬಂಗಾರದ ಟೆಂಟ್. ಏನು ಸಾವಿರಾರು ಕೋಟಿಯ ಧನಿಕರು, ಟೆಂಟ್ ಕೂಡ ಬಂಗಾರದ್ದೇ, ಕಂಬಗಳು ಬಂಗಾರದ್ದೇ. ಒಂದು ಊರಿಗೆ ಹೋದಾಗ ಅಲ್ಲಿ ಒಬ್ಬ ಭಿಕ್ಷುಕ ಬಂದ. ಏನು ಆನೆ ಕುದುರೆ ಎಲ್ಲ ಸೌಂಡ್ ಕೇಳ್ತದೆ, ಏನು ರಾಜರು ಬಂದಿರ್ಬೋದು, ಒಳ್ಳೆ ಈ ಸಲ ಭಿಕ್ಷೆ ಸಿಗ್ಬೋದು ಅಂತ ಹೋದ. ಕೇಳಿದ, ಬಂದವರು ಇಲ್ಲಿ ಯಾರು ರಾಜರ, ಯಾವ ಊರಿನ ರಾಜರು? ರಾಜರಲ್ಲಪ್ಪ, ಅದು ಸನ್ಯಾಸಿಗಳು ಅಂತ ಹೇಳಿದ. ಅವರು ನನಗೆ ಕಾಣಬೇಕು ಅಂತ ಹೇಳಿದ. ಒಳಗೆ ಹೋದ. ಹೋಗಿ ಹೇಳಿದ, ನೀವು ರಾಜರ ಸನ್ಯಾಸಿ ಅಂತೆ. ಯಾಕಯ್ಯ ನಿನಗೆ ಡೌಟು? ಅಲ್ಲ, ನೀವು ಸನ್ಯಾಸಿ ಆದರೆ ಇಷ್ಟೆಲ್ಲ ವೈಭೋಗ ಬೇಕಾ? ನೀವು ಕಿರೀಟ ಬಂಗಾರದ್ದು, ಇದು ವಜ್ರದ ಕಿರೀಟ ಉಂಟು, ಬಂಗಾರದ ಸರ ಹಾಕಿದ್ದೀರಿ, ಬಂಗಾರದ ಮಂಚದಲ್ಲಿ ಮಲಗಿದ್ದೀರಿ, ನನಗೆ ಸ್ವಲ್ಪ ಡೌಟ್ ಆಗ್ತದೆ ನೀವು ಸನ್ಯಾಸಿ ಅಂತ ಹೇಳ್ಕೊಂಡ್ರೆ ಅಂತೆ. ಅಯ್ಯ ಪುಣ್ಯಾತ್ಮ, ಅದು ಇದ್ದರೂ ಏನು ದೋಷ ಇಲ್ಲ, ಅದಕ್ಕೆ ನಾನು ಅಂಟಿಕೊಂಡಿಲ್ಲ. ನಾನು ಧರ್ಮ ಪ್ರಚಾರಕ್ಕೆ ಹೋಗ್ತಾ ಇದ್ದೇನೆ, ಅದು ನನ್ನೊಟ್ಟಿಗೆ ಬಂದಿದೆ, ನಾನು ಅದಕ್ಕೆ ಅಂಟಿಕೊಂಡಿಲ್ಲ. ಹೌದು, ಅಂಟಿಕೊಂಡಿಲ್ವಾ? ಹಾಗಾದರೆ ನಾಳೆ ಬೆಳಿಗ್ಗೆ ಎದ್ದು ಮಕ್ಕಕ್ಕೆ ಹೋಗೋಣ ಅಂತ ಹೇಳಿದ. ಅವನು ಮುಸ್ಲಿಮೇ. ಹೋಗುವ ಅಂತ ಹೇಳಿದ್ರು. 4 ಗಂಟೆಗೆ ಎದ್ದರು ಅವರೆಲ್ಲ, ಎಲ್ಲ ಇನ್ನು ಬಟ್ಟೆ ಗಿಟ್ಟೆ ಎಲ್ಲ ಕಳಚಿ ಇಟ್ಟರು, ಹೊರಟರು. 1 ಕಿಲೋಮೀಟ್ರ್ ಹೋಗುವಾಗ ಈ ಭಿಕ್ಷುಕ ಹೇಳಿದ, ಅಯ್ಯೋ ನಿಲ್ಲು ನಿಲ್ಲು, ನನ್ನ ಭಿಕ್ಷಾ ಪಾತ್ರೆ ಅಲ್ಲಿ ಟೆಂಟಿನಲ್ಲಿ ಬಾಕಿ ಉಂಟು ಅಂತ. ಆಗ ರಾಜ ಹೇಳ್ತಾನೆ, ನಿನಗೆ ಭಿಕ್ಷಾ ಪಾತ್ರೆಯನ್ನೇ ಬಿಟ್ಟು ಬರಲಿಕ್ಕೆ ಆಗುವುದಿಲ್ಲ, ನಾನು ಎಲ್ಲ ನನ್ನ ಬಂಗಾರದ ಇನ್ನೊಂದು ಮತ್ತೊಂದು ಸುವಸ್ತುಗಳನ್ನು ಚಕ್ರವರ್ತಿ ಆಗಿರು ಬಿಟ್ಟು ಬಂದಿದ್ದೇನೆ, ನೀನೆಂಥ ವ್ಯಕ್ತಿಯಪ್ಪ ಅಂತೆ. ಇಂಥ ಅನೇಕ ಕಥೆಗಳು ನಮ್ಮಲ್ಲಿ ಕೂಡ ಬರ್ತದೆ. ಜನಕರಾಜ ಹಿಂಗೆ ಕೂರ್ತಾನೆ, ಚಕ್ರವರ್ತಿ, ಅವನ ಹತ್ರ ಜ್ಞಾನ ಜಿಜ್ಞಾಸೆಗೆ ಬರುವವರು ಯಾರು ಗೊತ್ತಲ್ಲ, ಅಷ್ಟಾವಕ್ರ, ಬೃಹದಾರಣ್ಯಕ ಉಪನಿಷತ್ತರ ಕರ್ತಾರತ್ನ ಯಜ್ಞಾಬಲಿಕರು, ಅನೇಕ ಋಷಿ ಮುನಿಗಳು. ಸೊಂಟದಲ್ಲಿ ತಲವಾರು ಇಡ್ತಾನೆ, ಹಿಂಗೆ ಕೂರ್ತಾನೆ, ಧರ್ಮ ಪ್ರಚಾರ ಮಾಡ್ತಾನೆ. ಯಾರಾದರೂ ತಪ್ಪು ಮಾಡಿದರೆ ಇವನಿಗೆ ಜೈಲಿಗೆ ಹಾಕಿ ಅಂತ ಹೇಳ್ತಾನೆ, 25 ಚಡಿ ಏಟು ಕೊಡು ಅಂತ ಹೇಳ್ತಾನೆ. ನಿಮಗೆ ಜಿಜ್ಞಾಸೆಗೆ ಸ್ವಲ್ಪ ಡೌಟ್ ಆಗ, ಸನ್ಯಾಸಿಗಳಿಗೆ ಸಿಟ್ಟು ಬರಬಾರ್ದು. ನೀವು ಎಷ್ಟು ಸಲ ಹೇಳಿಕೊಂಡು ನಮ್ಮವರು ಬರತ್ತು, ನಾವು ಸ್ವಲ್ಪ ಸಿಟ್ಟು ಮಾಡಿದರೆ ಗುರುಗಳು ಸಿಟ್ಟಾಗಬಾರ್ದು, ಗುರುಗಳು ಸಿಟ್ಟಾಗೋದಾ ಅಂತೆ. ನಾವಲ್ಲ, ನಮ್ಮ ಯುಗ ಯುಗಾಂತರಗಳಲ್ಲಿ ಧರ್ಮಾಚಾರ್ಯರು ತಪ್ಪಾದಾಗ ಸಿಟ್ಟು ಮಾಡ್ತಿದ್ರು. ಯಾಕೊತ್ತನ ತಾತ್ಕಾಲಿಕ ಸಿಟ್ಟು ಅಂದರೆ ಇಲ್ಲಿ ಧರ್ಮಕ್ಕೆ ಆಗತಕ್ಕಂಥ ಲೋಪವನ್ನು ತಿದ್ದುವಂಥ ಸಿಟ್ಟನ್ನು ಮಾಡ್ತಿದ್ರಂತೆ.